ಚೆನ್ನಾಗಿ mutton ನ ಬಾಡಿಸ್ಬೇಕು. ಖಾರ ಎಷ್ಟು ಬೇಕೋ ನೀವು ಅಷ್ಟು ನೋಡಿ ಖಾರ ಉಪಯೋಗಿಸ್ಬೋದು. ರುಚಿ ರುಚಿಯಾದ mutton sambar ರೆಡಿ. ಎಣ್ಣೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಶುಂಠಿ ಬೆಳ್ಳುಳ್ಳಿ ಪೇಸ್ಟು 3 ಟೇಬಲ್ ಸ್ಪೂನ್. ಅರಿಶಿನ ಪುಡಿ 1 ಟೇಬಲ್ ಸ್ಪೂನ್. ಹಸಿ ಸ್ಮೆಲ್ ಹೋಗೋವರೆಗೂ ಡೀಪ್ ಫ್ರೈ ಮಾಡ್ಕೊಬೇಕು. ಡೀಪ್ ಫ್ರೈ ಆದಮೇಲೆ mutton ನ ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಗೆ ಹಾಕಿ ಚೆನ್ನಾಗಿ ಬಾಡಿಸ್ಕೊಬೇಕು. ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಹಾಕಿ ಚೆನ್ನಾಗಿ mutton ನ ಬಾಡಿಸ್ಬೇಕು. ಉಪ್ಪಿನ ಜೊತೆ mutton ಚೆನ್ನಾಗಿ ಉಪ್ಪಿಡಿದ್ರೆ ಸಾಂಬಾರು ಚೆನ್ನಾಗಾಗತ್ತೆ. ಚೆನ್ನಾಗಿ ಬಾಡಲಿ mutton. ಮಸಾಲ ರುಬ್ಬಕ್ಕೆ ತೆಂಗಿನಕಾಯಿ ಸ್ವಲ್ಪ, ಟೊಮೊಟೊ ಸ್ವಲ್ಪ, ಚಕ್ಕೆ ಸ್ವಲ್ಪ, ಲವಂಗ, ಧನಿಯಾ ಪುಡಿ 2 ಟೇಬಲ್ ಸ್ಪೂನ್.
ರುಚಿಗೆ ತಕ್ಕಷ್ಟು ಖಾರದ ಪುಡಿ. ಖಾರ ಎಷ್ಟು ಬೇಕೋ ನೀವು ಅಷ್ಟು ನೋಡಿ ಖಾರ ಉಪಯೋಗಿಸ್ಬೋದು. ನಾನು ಸ್ವಲ್ಪ ಖಾರ ಜಾಸ್ತಿನೇ ಉಪಯೋಗಿಸ್ತಾ ಇದ್ದೀನಿ. ಮಟನ್ನು ಖಾರದ ಜೊತೆ ಚೆನ್ನಾಗೇ ಹಿಡಿಬೇಕು. ಇವಾಗ ಮಟನ್ ರುಚಿಯಾಗಿರುತ್ತೆ mutton sambar. ರುಬ್ಬಿಟ್ಕೊಂಡಿರೋ ಮಸಾಲೆ, ಸಾಂಬಾರು ಎಷ್ಟು ಬೇಕೋ ಅಷ್ಟು. ನೀವು ಗಟ್ಟಿ ಬೇಕಂದರೆ ಗಟ್ಟಿ, ತೆಳ್ಳಗೆ ಬೇಕಂದರೆ ತೆಳ್ಳಗೆ, ನಿಮಗಿಷ್ಟ ಆದಂಗೆ ನೀವು ಹದ ಮಾಡ್ಕೊಬೋದು. ವಿಷಲ್ ಹೊಡ್ಸ್ಕೊಳ್ಳೋದು. ನಾನು ಸ್ವಲ್ಪ ತೆಳ್ಳಗೆ ಮಾಡ್ತಾಯಿದ್ದೀನಿ. ರುಚಿ ರುಚಿಯಾದ mutton sambar ರೆಡಿ.